ಎಲ್ರಿಗೂ ನಮಸ್ಕಾರ. ನ್ಯೂ ಡ್ರೀಮ್ ವರ್ಲ್ಡ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಏನಿವತ್ತು ತಮ್ಮ ಮುಂದೆ ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತಾ ಇರುವಂಥ ವಿಚಾರ ಯಾವುದೊಂದು ತಮಗೆ ತಿಳಿಸೋದಾದರೆ, ಸಣ್ಣ ಸಣ್ಣ ಬ್ಯಾಂಕ್ಗಳನ್ನು ದೊಡ್ಡ ಬ್ಯಾಂಕ್ಗಳ ಜೊತೆ ವಿಲೀನಗೊಳಿಸುವ ಕಾರ್ಯಕ್ಕೆ ಕೇಂದ್ರ ಸರ್ಕಾರ ಸಿದ್ಧತೆ ನಡೆಸುತ್ತಿರುವ ವಿಚಾರವಾಗಿ ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಪ್ರಥಮ ಬಾರಿಗೆ ನಮ್ಮ ಚಾನಲ್ನ ವೀಕ್ಷಿಸ್ತಿರುವಂಥ ವೀಕ್ಷಕರಾದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಏನು ಭಾರತೀಯ ಬ್ಯಾಂಕಿಂಗ್ ವಲಯದಲ್ಲಿ ಮತ್ತೊಂದು ಪ್ರಮುಖ ಬದಲಾವಣೆಗೆ ಕೇಂದ್ರ ಸರ್ಕಾರ ಮತ್ತು ಭಾರತೀಯ ರಿಸರ್ವ್ ಬ್ಯಾಂಕ್ ಸಿದ್ಧತೆ ನಡೆಸಿವೆ. ಅಂದರೆ ದೇಶದ ಸಾರ್ವಜನಿಕ ವಲಯದ ಬ್ಯಾಂಕ್ಗಳನ್ನು PSB ಬಲಪಡಿಸುವ ಮತ್ತು ಅವುಗಳ ಕಾರ್ಯಕ್ಷಮತೆಯನ್ನು ಸುಧಾರಿಸುವ ಉದ್ದೇಶದಿಂದ ಸಣ್ಣ ಬ್ಯಾಂಕ್ಗಳನ್ನು ದೊಡ್ಡ ಬ್ಯಾಂಕ್ಗಳೊಂದಿಗೆ ವಿಲೀನಗೊಳಿಸುವ ಮೆಗಾ ವಿಲೀನ ಪ್ರಕ್ರಿಯೆಯು ಮುಂದಿನ ಹಣಕಾಸು ವರ್ಷ ಅಂದರೆ 2027ರ ವೇಳೆಗೆ ನಡೆಯುವ ಸಾಧ್ಯತೆ ಎಂದು ಸರ್ಕಾರಿ ಮೂಲಗಳು ತಿಳಿಸಿವೆ. ಮತ್ತು ಯಾವ ಬ್ಯಾಂಕ್ಗಳು ವಿಲೀನಗೊಳ್ಳುವ ಸಾಧ್ಯತೆ ಇದೆ ಅನ್ನೋ ವಿಚಾರವಾಗಿ ನಾವು ತಿಳ್ಕೊಳ್ಳೋದಾದರೆ, ವರದಿಗಳ ಪ್ರಕಾರ ಕೆಳಗಿನ ಕೆಲವು ಸಣ್ಣ ಸರ್ಕಾರಿ ಬ್ಯಾಂಕುಗಳನ್ನು ಪ್ರಮುಖ ಬ್ಯಾಂಕುಗಳಾದ State Bank of India, Punjab National Bank ಮತ್ತು ಬ್ಯಾಂಕ್ ಆಫ್ ಬರೋಡಾಗಳೊಂದಿಗೆ ವಿಲೀನಗೊಳಿಸುವ ಪ್ರಸ್ತಾವನೆ ಸರ್ಕಾರದ ಮುಂದಿದೆ. ಅದೇ ರೀತಿಯಾಗಿ Indian Overseas Bank, Central Bank of India, Bank of India ಮತ್ತು ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಇವುಗಳು ವಿಲೀನಗೊಳ್ಳುವ ಸಾಧ್ಯತೆ ಇದೆ ಎಂಬುದನ್ನು ನಾವು ತಿಳ್ಕೊಳ್ಬೋದಾಗಿದೆ. ಮತ್ತು ಬ್ಯಾಂಕ್ಗಳನ್ನು ಯಾವ ಕಾರಣಕ್ಕೆ ವಿಲೀನ ಮಾಡಲಾಗ್ತದೆ ಅಂತ ನಾವು ತಿಳ್ಕೊಳ್ಳೋದಾದರೆ, ದೊಡ್ಡ ಪ್ರಮಾಣದ ಬಲಿಷ್ಠ ಬ್ಯಾಂಕ್ಗಳ ಘಟಕಗಳನ್ನು ಸೃಷ್ಟಿಸುವುದು ಈ ವಿಲೀನದ ಮುಖ್ಯ ಉದ್ದೇಶವಾಗಿದೆ. ವಿಲೀನ ನಂತರ ಈ ಬ್ಯಾಂಕ್ಗಳು ಬೃಹತ್ ಬಂಡವಾಳ ಸಾಮರ್ಥ್ಯವನ್ನು ಹೊಂದಿ ಜಾಗತಿಕ ಮಟ್ಟದಲ್ಲಿ ಸ್ಪರ್ಧಿಸಲು ಸಾಧ್ಯವಾಗುತ್ತವೆ ಮತ್ತು ಕಾರ್ಯಾಚರಣೆ ದಕ್ಷತೆ ಮತ್ತು ಲಾಭದಾಯಕತೆಯನ್ನು ಹೆಚ್ಚಿಸಿಕೊಳ್ಳುತ್ತವೆ. ಹೆಚ್ಚಿನ ಸಾಲ ವಿತರಣೆಗೆ ಅನುಕೂಲವಾಗುತ್ತದೆ. ಕಳೆದ ಕೆಲವು ವರ್ಷಗಳಲ್ಲಿ ಸರ್ಕಾರವು 27 ಸಾರ್ವಜನಿಕ ವಲಯದ ಬ್ಯಾಂಕುಗಳ ಸಂಖ್ಯೆಯನ್ನು 12ಕ್ಕೆ ಇಳಿಸಿತ್ತು. ಈಗಿನ ವಿಲೀನದ ಯೋಜನೆಯು ನೀತಿ ಆಯೋಗದ ಶಿಫಾರಸುಗಳಿಗೆ ಅನುಗುಣವಾಗಿದ್ದು, ಕೇವಲ ಕೆಲವು ದೊಡ್ಡ ಬ್ಯಾಂಕ್ಗಳನ್ನು ಮಾತ್ರ ಸರ್ಕಾರಿ ನಿಯಂತ್ರಣದಲ್ಲಿ ಉಳಿಸಿಕೊಳ್ಳಲು ಮತ್ತು ಉಳಿದವುಗಳನ್ನು ವಿಲೀನಗೊಳಿಸಲು ಅಥವಾ ಖಾಸಗೀಕರಣಗೊಳಿಸಲು ಸಲಹೆ ನೀಡಿದೆ. ಏನು ಬ್ಯಾಂಕುಗಳು ವಿಲೀನವಾಗೋದ್ರಿಂದ ಗ್ರಾಹಕರ ಮೇಲೆ ಏನು ಪರಿಣಾಮ ಬೀರುತ್ತೆ ಅಂತ ನಾವು ತಿಳ್ಕೊಳ್ಳೋದಾದರೆ, ವಿಲೀನ ಪ್ರಕ್ರಿಯೆ ನಡೆಯುವ ಬ್ಯಾಂಕುಗಳ ಗ್ರಾಹಕರಿಗೆ ಕೆಲವು ಬದಲಾವಣೆಗಳು ಎದುರಾಗುತ್ತವೆ. ಅವುಗಳನ್ನ ನಾವು ಈ ಮುಂದಿನಂತೆ ನೋಡ್ಬೋದಾಗಿದೆ. ಖಾತೆ ಸಂಖ್ಯೆ ಮತ್ತು IFSC code ಅಂದರೆ ವಿಲೀನಗೊಳ್ಳುವ ಬ್ಯಾಂಕಿನ ಖಾತೆ ಸಂಖ್ಯೆ, IFSC code ಮತ್ತು ಮೈಕ್ರೋ ಕೋಡ್ಗಳ ಬದಲಾಗಬಹುದು. ಗ್ರಾಹಕರು ಹೊಸ ಕಾರ್ಡ್ಗಳನ್ನು ಪಡೆಯಬೇಕಾಗುತ್ತದೆ. ಮತ್ತು ಅದೇ ರೀತಿಯಾಗಿ ಎರಡನೇ ಅಂಶವನ್ನು ನಾವು ಗಮನಿಸೋದಾದರೆ, ಪಾಸ್ಬುಕ್ ಮತ್ತು ಚೆಕ್ಬುಕ್, ಹಳೆಯ ಚೆಕ್ಬುಕ್ಗಳು ನಿರ್ದಿಷ್ಟ ಅವಧಿಯ ನಂತರ ಅಮಾನ್ಯವಾಗುತ್ತವೆ. ಗ್ರಾಹಕರು ಹೊಸ ಹೊಸ ಚೆಕ್ಬುಕ್ ಮತ್ತು ಪಾಸ್ಬುಕ್ಗಳನ್ನು ಪಡೆಯಬೇಕಾಗುತ್ತದೆ.
ಮತ್ತು ಅದೇ ರೀತಿಯಾಗಿ ಬಡ್ಡಿಯ ದರಗಳು. ವಿಲೀನದ ನಂತರ ದೊಡ್ಡ ಬ್ಯಾಂಕಿನ ಬಡ್ಡಿ ದರಗಳು ಸಾಲ ಮತ್ತು ಠೇವಣಿ ಎರಡಕ್ಕೂ ಅನ್ವಯವಾಗುತ್ತವೆ. ATM ಮತ್ತು ಶಾಖೆಗಳು. ATM ಮತ್ತು ಬ್ಯಾಂಕ್ ಶಾಖೆಗಳ ವಿಳಾಸ, ಹೆಸರು ಬದಲಾಗಬಹುದು. ವಿಲೀನ ಪ್ರಕ್ರಿಯೆ ಬಗ್ಗೆ RBI ಮತ್ತು ಹಣಕಾಸು ಸಚಿವಾಲಯವು ಶೀಘ್ರದಲ್ಲೇ ಒಂದು ಸ್ಪಷ್ಟವಾದ ರೂಪುರೇಷೆಯನ್ನು ಪ್ರಕಟಿಸುವ ನಿರೀಕ್ಷೆ ಇದೆ. ಈ ಕುರಿತು ಅಧಿಕೃತ ಪ್ರಕಟಣೆ ಮತ್ತು ಹೆಚ್ಚಿನ ವಿವರಗಳಿಗಾಗಿ ಗ್ರಾಹಕರು ತಮ್ಮ ಬ್ಯಾಂಕ್ಗಳೊಂದಿಗೆ ಸಂಪರ್ಕದಲ್ಲಿರುವುದು ಸೂಕ್ತ. ಏನು ತಾವು ಇಲ್ಲಿವರೆಗೂ ಸಣ್ಣ ಸಣ್ಣ ಬ್ಯಾಂಕ್ಗಳು ದೊಡ್ಡ ಬ್ಯಾಂಕ್ಗಳ ಜೊತೆ ವಿಲೀನ ಮಾಡಲಿಕ್ಕೆ ಏನು ಕೇಂದ್ರ ಸರ್ಕಾರ ಕೆಲವು ಸಿದ್ಧತೆಗಳನ್ನು ನಡೆಸ್ತಾ ಇದೆ, ಸಂಬಂಧಪಟ್ಟಂತೆ ತಮಗೆ ತಿಳಿಸ್ಕೊಟ್ಟೆ. ಈ ಮಾಹಿತಿ ತಮಗೆ ಇಷ್ಟ ಆಗಿದ್ದರೆ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಚಾರದೊಂದಿಗೆ ತಮ್ಮ ಮುಂದೆ ಬರ್ತೀನಿ. ಎಲ್ರಿಗೂ ನಮಸ್ಕಾರ.